ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಜಿಲ್ಲೆಯ ಹಾಗೂ ಕ್ಷೇತ್ರದ ಮತದಾರರು ಅಧಿಕ ಬಹುಮತಗಳಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಗೆಲುವು ತಂದುಕೊಡುವ ಮೂಲಕ ಮತ್ತೊಮ್ಮೆ ಲೋಕಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ ಪಕ್ಷದ ವಶಕ್ಕೆ ನೀಡಿರುವ ಮೂಲಕ ಚಾಮರಾಜನಗರ ಜಿಲ್ಲೆ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ ಎಂದು ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಹೇಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಎಂ ಮುನಿರಾಜು, ಪಿಬಿ ರಾಜಶೇಖರ, ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೆರಡು ಓಟ್ ಆಗಿತ್ತು. ಅದರಲ್ಲಿ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೆರಡು ಓಟ್ಗಳು ನಮ್ಮ ಪಕ್ಷಕ್ಕೆ ಬರೋ ಮುಖಾಂತರ ಹದಿನೆಂಟು ಸಾವಿರದ ಮೂವತ್ತೆಂಟು ಓಟು ಲೀಡು ಚಾಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಹದಿನೆಂಟು ಸಾವಿರದ ಮೂವತ್ತೆಂಟು ಓಟ್ನ ಲೀಡ್ ಕೊಟ್ಟಿದ್ದೀವಿ. ಇವತ್ತೇನು ಆ, ನಮ್ಮ ಪಕ್ಷದ ಅಭ್ಯರ್ಥಿಗೆ ನಾವು ಆ, ಚುನಾವಣೆ ಪ್ರಚಾರ ಶುರು ಮಾಡಿದಾಗಿನಿಂದ ಹೇಳ್ತಿದ್ವಿ ನಾವು, ನಮ್ಮ ಅಭ್ಯರ್ಥಿ ಖಂಡಿತವಾಗ್ಲೂ ಲಕ್ಷಕ್ಕೆ ಅಧಿಕ ಮತಗಳಿಂದ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇತ್ತು. ಅದಕ್ಕೆ ಮುಖ್ಯ ಕಾರಣ ನಮ್ಮ ಸರ್ಕಾರ ಕೊಟ್ಟಂತ ಯೋಜನೆಗಳು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಏನು ಸರ್ಕಾರ ರಚನೆ ಆದಾಗ ಭರವಸೆಗಳು ಕೊಟ್ಟಿದ್ವಿ ಹಿಂದೆ ಸರ್ಕಾರ ಬರೋಕ್ ಮುಂಚೆ, ಅದೇ ರೀತಿ ಪಕ್ಷ ನಡ್ಕೊಂಡಿದ್ರಿಂದ, ಜೊತೆಗೆ ಹಂತ ಹಂತವಾಗಿ ಅಭಿವೃದ್ಧಿ ಕಾರ್ಯಗಳು. ಯಾಕಂದ್ರೆ ಇವತ್ತು ಒಂದು ಆಪಾದನೆ ಇತ್ತು, ಆ, ಸರ್ಕಾರ ಬರೀ ಯೋಜನೆಗಳನ್ನೇ ಮಾಡ್ತಿದೆ ಹೊರತು ಯಾವುದೇ ಥರದ ಅಭಿವೃದ್ಧಿಗಳಾಗ್ತಿಲ್ಲ ಅಂತ. ಈಗಾಗಲೇ ಅಧಿಕೃತವಾಗಿ ಎಂಬತ್ತು ಕೋಟಿಗೂ ಅಧಿಕ ದುಡ್ಡಿನ ಒಂದು ಗ್ರ್ಯಾಂಟ್ಗಳು ಟೆಂಡರ್ ಆಗಿದೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಕೋಟಿದು ಟೆಂಡರ್ ಆಗಬೇಕಾಗಿದೆ. ಸೊ ಹಂಗಾಗಿ ಒಂದು ವರ್ಷದಲ್ಲಿ ಹೆಚ್ಚು ಕಮ್ಮಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನೂರು ಕೋಟಿಗೂ ಅಧಿಕ ಹಣವನ್ನು ಬಿಡುಗಡೆ ಮಾಡಿದೆ. ಅದ್ರ ಜೊತೆಗೆ ಇವತ್ತು ಏನೇನೋ ಚರ್ಚೆಗಳು ನಡೀತಿತ್ತು, ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತದೆ ಅಂತ. ಇವತ್ತು ಕರ್ನಾಟಕದಲ್ಲಿ ಒಂಬತ್ತು ಸೀಟ್ ಗೆಲ್ಲೋ ಮುಖಾಂತರ ಕಾಂಗ್ರೆಸ್ಸು ವೋಟಿನ ಪರ್ಸೆಂಟೇಜ್ನು ಜಾಸ್ತಿ ಮಾಡ್ತಾ ಇದೆ, ಜೊತೆಗೆ ಒಂದು ಜನರ ವಿಶ್ವಾಸನ ಗಳಿಸಿರೋದು ತಪ್ಪಲ್ಲ. ಹಂಗಾಗಿ ನಾನು ಈ ಮುಖಾಂತರ ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ, ವಿಶೇಷವಾಗಿ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಮತದಾರರು, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ವಿವಿಧ ಘಟಕಗಳ ಎಲ್ಲ ಮುಖಂಡರುಗಳಿಗೂ, ಪದಾಧಿಕಾರಿಗಳಿಗೂ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಚುನಾವಣೆ ಶುರುವಾದಾಗಿನಿಂದ ಸತತವಾಗಿ ನಮ್ಮ ಪಕ್ಷದ ಎಲ್ಲ ಘಟಕಗಳು, ಕಾರ್ಮಿಕ ವಿಭಾಗ ಇರ್ಬೋದು, ಯುವ ಕಾಂಗ್ರೆಸ್ ಇರ್ಬೋದು, ಮಹಿಳಾ ಕಾಂಗ್ರೆಸ್ ಇರ್ಬೋದು, ಹಾಗೂ ಎನ್ ಎಸ್ I ಇರ್ಬೋದು, ಸೇವಾದಳ ಇರ್ಬೋದು, ಎಲ್ಲರೂ ಒಟ್ಟಾಗಿ ಸೇರಿ ಈ ಚುನಾವಣೆಯನ್ನು ಒಂದು ಯಶಸ್ವಿಯಾಗಿ ತಂದಿದ್ದರಿಂದ. ಯಾಕಂದ್ರೆ ಇವತ್ತು ಆ, ಚಾಮರಾಜನಗರದಲ್ಲಿ ಬಹುಶಃ ಒಂದು ಇತಿಹಾಸನೇ ಅಂತ ಹೇಳ್ಬೋದು. ಯಾಕಂದ್ರೆ ವಿರೋಧ ಪಕ್ಷದವರಿಗಿಂತ ಮೂರು ಒಂದು ಲಕ್ಷ.
ಎಂಬತ್ತೆಂಟು ಸಾವಿರ ಮತ ಅಂತರದಲ್ಲಿ ಗೆದ್ದಿರೋದು ನಿಜವಾಗ್ಲೂ ಒಂದು ವಿಶೇಷ. ಜೊತೆಗೆ ಅವರು ಕೂಡ ಫಸ್ಟ್ ಚುನಾವಣೆ, ಸುನಿಲ್ ಬೋಸ್ ಅವರು ಕೂಡ ಪ್ರಪ್ರಥಮ ಬಾರಿಗೆ ನಿಂತ್ಕೊಂಡು ಆ ಒಂದು ಲೀಡ್ ತಗೊಂಡಿದ್ದಾರೆ. ಸೊ ಹಂಗಾಗಿ ಇದಕ್ಕೆಲ್ಲರ ನಮ್ಮ ಪಕ್ಷದ ಎಲ್ಲ ಮುಖಂಡರ, ಯಾಕಂದ್ರೆ ಹಿರಿಯ ಮುಖಂಡರಾದ ಎಲ್ಲರದು ಮತ್ತು ನಮ್ಮ ಕಾರ್ಯಕರ್ತರಿರ್ಬೋದು ಮತ್ತು ಗ್ರಾಮ ಮಟ್ಟದಲ್ಲಿ ಪಕ್ಷಕ್ಕೆ ದುಡಿದಂಥ ಪಕ್ಷದ ಕಾರ್ಯಕರ್ತರಿರ್ಬೋದು, ಜೊತೆಗೆ ಸಾರ್ವಜನಿಕರು ಏನು ನಮ್ಮೆಲ್ಲ ವಿಶ್ವಾಸ ಇಟ್ಟು ನಮ್ಮ ಸರ್ಕಾರ ಮೇಲೆ ಒಂದು ವರ್ಷಕ್ಕೆ ಮನ್ನಣೆ ಕೊಟ್ಟು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಲೀಡ್ ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಏನು ಹೇಳ್ತಿದ್ರು, ಹಂಗಾಗ್ತದೆ ಹಿಂಗಾಗ್ತದೆ, ಅಷ್ಟು ಬರಲ್ಲ ಇಷ್ಟು ಬರಲ್ಲ ಅಂತ. ಆದರೆ ಎಲ್ಲರ ಒಂದು ನಿರೀಕ್ಷೆಯನ್ನು ಮೀರಿ ಇವತ್ತು ನಮಗೆ ಒಂದು ಫಲಿತಾಂಶ ಬಂದಿದೆ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಕೆಲಸಗಳು ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಇವತ್ತು ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಅದನ್ನ ನಾವು ಮಾನ್ಯ ಹೊಸ ಸಂಸದರ ಮುಖಾಂತರನೇ ಮಾಡಿಸ್ಬೇಕಾಗಿರೋಂಥ ಕೆಲಸಗಳು ಸಾಕಷ್ಟಿದೆ. ಯಾಕಂದರೆ ಇವತ್ತು ಕೇಂದ್ರ ಸರ್ಕಾರದ ಯೋಜನೆಗಳು ಮಾಡಬೇಕಾಗಿದೆ ಗುಂಡ್ಲುಪೇಟೆಯಲ್ಲಿ. ನ್ಯಾಷನಲ್ ಹೈವೇ ಅಪ್ಗ್ರೇಡೇಷನ್ ಇರ್ಬೋದು ಅಥವಾ ಕೇಂದ್ರದಿಂದ ಬರ್ತಕ್ಕಂಥ ಹೆಚ್ಚಿನ ಕೆಲಸಗಳ ಅನುದಾನಗಳಿರ್ಬೋದು, ಅದನ್ನೆಲ್ಲ ಮಾಡಲಿಕ್ಕೆ ನಾವು ಖಂಡಿತವಾಗ್ಲೂ ನಮ್ಮ ಸಂಸದರ ಒಂದು ಬೆಂಬಲ ಬೇಕಾಗಿದೆ. ಖಂಡಿತವಾಗ್ಲೂ ಅವರು ಕೂಡ ಒಳ್ಳೆಯ ಒಂದು ದೃಷ್ಟಿ ಇಟ್ಕೊಂಡು ಕೆಲಸಗಳನ್ನ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಯಾಕಂದರೆ ನೀವೇ ನೋಡ್ತಿರ್ತೀರಿ, ಪತ್ರಿಕೆಗಳಲ್ಲಿ ನೀವೇ ಕವರೇಜ್ ಮಾಡಿದ್ದೀರಿ. ನ್ಯಾಷನಲ್ ಹೈವೇಲಿ ರಸ್ತೆಗಳ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ಸಾಕಷ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಆಗಬೇಕಾಗಿದೆ. ಸೊ ಅದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಮೀರಿ ಆ ಪ್ರಯತ್ನಗಳು ಪಟ್ಟು ನಮ್ಮ ಸಂಸದರ ಮುಖಾಂತರ ಕೆಲಸಗಳನ್ನ ಮಾಡಿಸ್ತೀವಿ. ಜೊತೆಗೆ ಏನು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರಿಗೂ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಮಗೆ ಓಟ್ ಹಾಕಿ ಗೆಲ್ಸಕ್ಕೆ ಎಲ್ಲ ಎಲ್ಲ ಬೆಂಬಲಿಸಿದಂಥ ಸಾರ್ವಜನಿಕರು ಅವರೆಲ್ಲರಿಗೂ ಧನ್ಯವಾದಗಳನ್ನ ಮುಖಾಂತರ ನಿಮ್ಗೆ.
ಲೆಕ್ಕ ಕಾರಣ ಆಗಿದೆ. ಹಾಗಾಗಿ ಈಗ ಲೋಕಸಭೆಯಲ್ಲಿ ಸ್ವಲ್ಪ ಅಂತರ ನಮಗೆ ವ್ಯತ್ಯಾಸ ಆಗಿದೆ. ಎಸ್ ಮತ್ತು ಬಿ ಜೆ ಪಿ ಎರಡು ಮೈತ್ರಿ ಮಾಡಿಕೊಂಡು ಅವರು ಚುನಾವಣೆ ಫೇಸ್ ಮಾಡಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡಿರೋದ್ರಿಂದ ಅವ್ರಿಗೂ ಕೂಡ ಈಗ ಒಟ್ಟಾರೆ ನೀವು ಕರ್ನಾಟಕ ರಾಜ್ಯದಾದ್ಯಂತ ತಗೊಂಡಾಗ ವೋಟಿಂಗ್ ತಗೊಂಡಿರೋ ಲೆಕ್ಕದಲ್ಲಿ ನೋಡಿದ್ರೆ percentage of one percent vote ನಾವು ಬಿ ಜೆ ಪಿಯವರಿಗಿಂತ ಕಾಂಗ್ರೆಸ್ ಮುನ್ನಡೆಯೋದು ಇಡೀ ರಾಜ್ಯದಲ್ಲಿ. ಹಾಗಾಗಿ ಇವತ್ತು ಆಮೇಲೆ ಸಾಮಾನ್ಯ ಕ್ಷೇತ್ರದಲ್ಲಿ, ಇದು ಸಾಮಾನ್ಯ ಕ್ಷೇತ್ರ, ವಿಧಾನಸಭೆ ಸಾಮಾನ್ಯ ಕ್ಷೇತ್ರ ಇರೋದ್ರಿಂದ ಇಲ್ಲಿ ಸ್ವಲ್ಪ ಬೇರೆ ರಿಸರ್ವೇಷನ್ ಕ್ಷೇತ್ರಗಳಿಗಿಂತ ವಿಭಿನ್ನವಾಗಿರ್ತದೆ ಇಲ್ಲಿ ವೋಟಿಂಗ್ ಪ್ಯಾಟರ್ನ್.